ಮನೆ ಡ್ಯಾಮೇಜ್
ವಿಡಿಯೋ ನೋಡ್ಬರ್ರಿ, ಮನೆ ನೋಡ್ ಬನ್ನಿ, ಮನೆ ಏನಾಗೈತೆ.
ಮನೆ ಡ್ಯಾಮೇಜ್ ಮಾಡ್ಕೊಂಡು ರೋಡ್ ಮಾಡ್ಕೊಳ್ಳಿ. ಬೇಡ ಅಂದ್ರೆ ಯಾರು ಅಲ್ಲ ಇಲ್ಲಿ.
ಡ್ಯಾಮೇಜ್ ಆಗದೆ.
ಆ? ಮನೆ ಡ್ಯಾಮೇಜ್ ವಿಡಿಯೋ ಮಾಡ್ಕೊತಿಲ್ಲ ನೀವು. ಸುಮ್ಮನೆ ನೋಡ್ಕೊಂಡ್ಬಿಟ್ರೆ ಹಿಂಗಂದ್ರೆ ಏನ್ ಪ್ರಯೋಜನ ಅದು? ಡ್ಯಾಮೇಜ್ ಆದ್ರೆ ವಿಡಿಯೋ ಮಾಡ್ಕೊಬಿಟ್ಟು ಹಿಂಗೆ ಮಾಡ್ಕೊತಿದ್ದಾರೆ ನೋಡಿ, ಇದು ಉಪಾಧ್ಯಕ್ಷರು ಅಂತ ಅಂದ್ಬಿಟ್ಟು ಅನ್ನಿ.
ಏನಾರ ಅನ್ಕೊಳ್ಳಿ ನಮ್ಗೆ.
ಜಗುಲಿ ಕಿರಿಕ್, ಸಾರ್ವಜನಿಕರ ರಸ್ತೆಯಲ್ಲಿ ನಿರ್ಮಾಣ ಆರೋಪ, ಗ್ರಾಮಸ್ಥರ ತೀವ್ರ ವಿರೋಧ, ಮಾತಿನ ಚಕಮಕಿ, ಪಿಡಿಒ ನೋಟಿಸ್. ಸಾರ್ವಜನಿಕರ ರಸ್ತೆಯಲ್ಲಿ ರಾತ್ರೋರಾತ್ರಿ ನಿರ್ಮಾಣವಾದ ಜಗುಲಿ ತೀವ್ರ ವಿವಾದಕ್ಕೆ ಕಾರಣವಾಗಿದೆ. ಗ್ರಾಮಸ್ಥರ ವಿರೋಧವಿದ್ದರೂ ಲೆಕ್ಕಿಸದ ಗ್ರಾಮ ಪಂಚಾಯತ್ ಸದಸ್ಯೆ ರಾಜಾರೋಷವಾಗಿ ಜಗುಲಿ ನಿರ್ಮಿಸಿರುವುದಾಗಿ ಆರೋಪ ಕೇಳಿಬಂದಿದೆ. ನಿರ್ಮಾಣ ಕಾಮಗಾರಿಯನ್ನು ತಡೆಹಿಡಿಯಲು ಬಂದ ಗ್ರಾಮಸ್ಥರ ನಡುವೆ ಗ್ರಾಮ ಪಂಚಾಯತ್ ಸದಸ್ಯೆ ಕುಟುಂಬ ಮಾತಿನ ಚಕಮಕಿ ನಡೆಸಿದೆ. ಹುಣಸೂರು ತಾಲೂಕಿನ ಉಮ್ಮತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೆಲ್ಲೂರು ಪಾಲ ಗ್ರಾಮದಲ್ಲಿ ಘಟನೆ ನಡೆದಿದೆ. ನೆಲ್ಲೂರು ಪಾಲ ಗ್ರಾಮದ ಉಮ್ಮತ್ತೂರು ಗ್ರಾಮ ಪಂಚಾಯಿತಿ ಸದಸ್ಯೆ ರಾಣಿರವರ ಪತಿ ಶಂಕರ್ ನಾಯಕರವರ ಮನೆಗೆ ಹೊಂದಿಕೊಂಡಂತಿರುವ ರಸ್ತೆ ಸಾರ್ವಜನಿಕರು ಓಡಾಡುವ ರಸ್ತೆ ಎಂದೇ ಹೇಳಲಾಗಿದೆ. ಇಲ್ಲಿ ವಾಹನಗಳು, ಟ್ರ್ಯಾಕ್ಟರ್ಗಳ ಓಡಾಟ ಹಿಂದಿನಿಂದಲೂ ಸಾಗಿ ಬಂದಿದೆ. ಇದೀಗ ಶಂಕರ್ ನಾಯಕ ಮನೆಯವರು ಸಾರ್ವಜನಿಕರ ರಸ್ತೆಯಲ್ಲಿ ವಾಹನಗಳು ಓಡಾಡಲು ಸಾಧ್ಯವಾಗದಂತೆ ಜಗುಲಿ ನಿರ್ಮಿಸಿದ್ದಾರೆ. ಈ ಬಗ್ಗೆ ಗ್ರಾಮಸ್ಥರು ವಿರೋಧಿಸಿದ್ದಾರೆ. ಗ್ರಾಮಸ್ಥರ ವಿರೋಧವನ್ನು ಲೆಕ್ಕಿಸದೆ ಜಗುಲಿ ನಿರ್ಮಾಣ ಕಾರ್ಯ ಮುಂದುವರೆದಿದೆ. ಈ ಬಗ್ಗೆ ಗ್ರಾಮಸ್ಥರಾದ ವಿಶ್ವನಾಥ್ ಹಾಗೂ ಕೃಷ್ಣರವರು ಉಮ್ಮತ್ತೂರು ಗ್ರಾಮ ಪಂಚಾಯಿತಿಗೆ ದೂರು ನೀಡಿದ್ದಾರೆ. ಪಿಡಿಒ ರವರು ಮನೆ ಮಾಲೀಕ ಶಂಕರ್ ನಾಯಕರವರಿಗೆ ನೋಟಿಸ್ ಜಾರಿ ಮಾಡಿದ್ದು, ಕಾಮಗಾರಿಯನ್ನು ಸ್ಥಗಿತಗೊಳಿಸುವಂತೆ ಸೂಚಿಸಿದ್ದಾರೆ. ಇದು ರಸ್ತೆಯಲ್ಲ, ನಮ್ಮದೇ ಜಾಗ ಎಂದು ವಾದಿಸುತ್ತಿರುವ ಶಂಕರ್ ನಾಯಕರವರಿಗೆ ಸೂಕ್ತ ದಾಖಲೆ ಒದಗಿಸುವಂತೆ ನೋಟಿಸ್ನಲ್ಲಿ ಪಿಡಿಒ ಸೂಚನೆ ನೀಡಿದ್ದಾರೆ. ಸ್ಥಳಕ್ಕೆ ಬಂದ ಸಾರ್ವಜನಿಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿರುವ ಗ್ರಾಮ ಪಂಚಾಯಿತಿ ಸದಸ್ಯೆ ವರ್ತನೆ ಮೊಬೈಲ್ನಲ್ಲಿ ಸೆರೆಯಾಗಿದೆ.